ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 2025 ಮೇ 12ರಂದು ವೈಶಾಖ ಹುಣ್ಣಿಮೆ. ಇದನ್ನು ಬುದ್ಧ ಪೂರ್ಣಿಮೆ, ಬುದ್ಧ ಜಯಂತಿ ಎಂದು ಕರೆಯುತ್ತಾರೆ. ವಿಷ್ಣುವಿಗೆ ಪ್ರಿಯವಾದ ದಿನ ಸೋಮವಾರ ಹುಣ್ಣಿಮೆ ಇದೆ. ಹುಣ್ಣಿಮೆಯಂದು ಈ ರೀತಿ ಪೂಜಿಸಿದರೆ ಜಾತಕದಲ್ಲಿ ದೋಷ ನಿವಾರಣೆಯಾಗುತ್ತದೆ. ಈ ಪೂರ್ಣಿಮೆಯ ದಿನಾಂಕ, ಪೂಜಾ ವಿಧಾನಗಳು ಮತ್ತು ಉಪವಾಸದ ಬಗ್ಗೆ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಪವಿತ್ರ ನದಿಗಳಲ್ಲಿ ಸ್ನಾನ, ದಾನ ಮತ್ತು ವಿಷ್ಣು, ಲಕ್ಷ್ಮಿ, ಶಿವರ ಪೂಜೆ ಮುಂತಾದ ವಿಧಿಗಳನ್ನು ವಿವರಿಸಲಾಗಿದೆ. ಉಪವಾಸದ ಸಮಯದಲ್ಲಿ ಏನು ತಿನ್ನಬೇಕು ಮತ್ತು ಏನು ತಿನ್ನಬಾರದು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿದುಕೊಳ್ಳಿ. ತುಳಸಿ ಗಿಡದ ಮಣ್ಣಿನಲ್ಲಿ 1 ರೂಪಾಯಿ ನಾಣ್ಯವನ್ನೇಕೆ ಇಡಬೇಕು? ತುಳಸಿ ಗಿಡದ ಮಣ್ಣಿನಲ್ಲಿ 1 ರೂಪಾಯಿ ನಾಣ್ಯವನ್ನು ಹಾಕಿಡುವುದನ್ನು ನೀವು ಅನೇಕ ಜನರ ಮನೆಗಳಲ್ಲಿ ನೋಡಿರಬಹುದು. ಇದಕ್ಕೆ ಮುಖ್ಯ ಕಾರಣವೇನು? ತುಳಸಿ ಗಿಡದ ಮಣ್ಣಿನಲ್ಲೇಕೆ 1 ರೂಪಾಯಿ ನಾಣ್ಯವನ್ನು ಹಾಕಿಡಬೇಕು? ತುಳಸಿ ಮಣ್ಣಿನಲ್ಲಿ 1 ರೂಪಾಯಿ ನಾಣ್ಯವಿಟ್ಟರೆ ಕುಟುಂಬದಲ್ಲಿ ಯಾವೆಲ್ಲ ಬದಲಾವಣೆಗಳಾಗುವುದು? ಈ ಚಿಕ್ಕ ಪರಿಹಾರ ಮಾಡಿದರೆ ಹಣ ವೃದ್ಧಿಯಾಗುತ್ತೆ, ಆರೋಗ್ಯ ವೃದ್ಧಿಯಾಗುತ್ತೆ, ಮನೆಗೆ ಬಂದಿರುವಂತಹ ಕೆಟ್ಟ ದೃಷ್ಟಿದೋಷಗಳು, ಮಾಟ ಮಂತ್ರಗಳು ನಿವಾರಣೆಯಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಒಟ್ಟಾರೆಯಾಗಿ ಈ ಒಂದು ಪರಿಹಾರವನ್ನು ನೀವು ಈ ದಿನ ಮಾಡಿದರೆ ಖಂಡಿತ ಸ್ನೇಹಿತರೆ ನಿಮ್ಮ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಏನು ಮಾಡಬೇಕು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಿಂದೂ ಧರ್ಮದಲ್ಲಿ ವೈಶಾಖ ಮಾಸ ಶುಕ್ಲ ಪಕ್ಷ ಹುಣ್ಣಿಮೆಗೆ ಬಹಳ ಪ್ರಾಮುಖ್ಯತೆ ಇದೆ. ಈ ದಿನ ಧಾರ್ಮಿಕ ಚಟುವಟಿಕೆಗಳಿಗೆ ಬಹಳ ಮಹತ್ವವಿದೆ. ಈ ದಿನ ನೀವು ನಿಯಮಾನುಸಾರ ಪೂಜೆ, ಉಪವಾಸ, ವಿಧಿವಿಧಾನಗಳನ್ನು ಪೂರೈಸಿದರೆ ನಿಮ್ಮ ಜೀವನದಲ್ಲಿ ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ದೊರೆಯುತ್ತದೆ. ಈ ಬಾರಿ ಮೇ 12 ಸೋಮವಾರ ವೈಶಾಖ ಹುಣ್ಣಿಮೆ ಇದೆ. ಇದನ್ನು ಬುದ್ಧ ಪೂರ್ಣಿಮಾ ಅಥವಾ ಬುದ್ಧ ಜಯಂತಿ ಎಂದು ಕರೆಯಲಾಗುತ್ತದೆ. ವೈಶಾಖ ಹುಣ್ಣಿಮೆಯಂದು ದಾನ ಮತ್ತು ದತ್ತಿ ಚಟುವಟಿಕೆಗಳಲ್ಲಿ ಮಾಡುವುದು ಬಹಳ ಒಳ್ಳೆಯದು. ವೈಶಾಖ ಮಾಸದ ಹುಣ್ಣಿಮೆಯಂದು ಸತ್ಯನಾರಾಯಣ ಸ್ವಾಮಿಯನ್ನು ಪೂಜಿಸುವುದರಿಂದ ನಿಮ್ಮ ಮನದ ಆಸೆ ಈಡೇರುತ್ತದೆ ಎಂಬ ನಂಬಿಕೆ ಇದೆ. ವೈಶಾಖ ಪೂರ್ಣಿಮಾ ವ್ರತವಿಧಿ. ಈ ಪೂರ್ಣಿಮೆಯ ದಿನದಂದು ಸೂರ್ಯೋದಯಕ್ಕೆ ಮುಂಚಿತವಾಗಿ ಎಚ್ಚರಗೊಂಡು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಬೇಕು. ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಗಂಗಾ ನೀರನ್ನು ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡಿ. ಇದಾದ ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಉಪವಾಸ ಮಾಡಲು ಸಂಕಲ್ಪ ಮಾಡಬೇಕು. ಇದಾದ ನಂತರ ವಿಷ್ಣುವಿನ ಪೂಜೆ ಮಾಡಬೇಕು. ಪೂಜೆಯ ಸಮಯದಲ್ಲಿ ವ್ರತ ಕಥೆಯನ್ನು ಕ್ರಮಬದ್ಧವಾಗಿ ಪಠಿಸಬೇಕು. ಈ ದಿನ ಹಾಲಿನೊಂದಿಗೆ ಬೆರೆಸಿದ ನೀರನ್ನು ಅರಳಿ ಮರಕ್ಕೆ ಅರ್ಪಿಸಬೇಕು ಮತ್ತು ತುಪ್ಪದ ದೀಪವನ್ನು ಬೆಳಗಬೇಕು. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ಪೂರ್ಣಿಮೆಯಂದು ಜನರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದ ನಂತರ ದಾನವನ್ನು ಮಾಡುತ್ತಾರೆ. ಈ ದಿನದಂದು ವಿಷ್ಣು, ಲಕ್ಷ್ಮಿ ಮತ್ತು ಶಿವನನ್ನ ಪೂಜಿಸಿ ಉಪವಾಸ ಮಾಡುವುದರಿಂದ ಜೀವನದ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ. ಹಾಗೆಯೇ ಜೀವನದಲ್ಲಿ ಸಂತೋಷ ಬರುತ್ತದೆಂದು ನಂಬಲಾಗಿದೆ. ನಂಬಿಕೆಗಳ ಪ್ರಕಾರ ಈ ದಿನ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ ಮತ್ತು ಮೋಕ್ಷ ಸಿಗುತ್ತದೆ. ಮಾಘ ಪೂರ್ಣಿಮೆಯ ಉಪವಾಸವು ಬಹಳ ವಿಶೇಷವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಉಪವಾಸದ ಸಮಯದಲ್ಲಿ ಏನು ತಿನ್ನಬೇಕು ಮತ್ತು ಏನು ತಿನ್ನಬಾರದೆಂದು ತಿಳಿಯುವುದು ಅಗತ್ಯ. ಉಪವಾಸದ ಸಮಯದಲ್ಲಿ ಇವುಗಳನ್ನು ಸೇವಿಸಿ. ಈ ಪೂರ್ಣಿಮೆ ಉಪವಾಸದ ಸಮಯದಲ್ಲಿ ಹಣ್ಣು, ಒಣಹಣ್ಣುಗಳನ್ನು ತಿನ್ನಿ. ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು ತಿನ್ನಬಹುದು. ಸಿಹಿ ಗೆಣಸನ್ನು ತಿನ್ನಬಹುದು. ಉಪವಾಸದ ಸಮಯದಲ್ಲಿ ಇವುಗಳನ್ನು ತಿನ್ನಬೇಡಿ. ಈ ಪೂರ್ಣಿಮೆಯ ಉಪವಾಸದ ಸಮಯದಲ್ಲಿ ಮಾಂಸಾಹಾರವನ್ನು ಸೇವಿಸಬೇಡಿ. ಮದ್ಯ ಸೇವಿಸಬಾರದು. ಮಾದಕ ದ್ರವ್ಯಗಳಿಂದ ದೂರವಿರಿ. ಎಳ್ಳೆಣ್ಣೆಯನ್ನು ಸೇವಿಸಬಾರದು. ಕೆಂಪು ತರಕಾರಿಗಳನ್ನು ತಿನ್ನಬಾರದು. ಉಪ್ಪನ್ನು ಸೇವಿಸಬಾರದು. ಈ ದಿನ ಈ ವಿಧಿವಿಧಾನಗಳನ್ನು ಪಾಲಿಸಿದರೆ ಶಿವಾನುಗ್ರಹದಿಂದ ಸರ್ವ ಸಂಪದಗಳು ಪ್ರಾಪ್ತಿಯಾಗುತ್ತದೆ. ಆಂಜನೇಯ ಸ್ವಾಮಿಯ ವಿಶೇಷ ಕೃಪೆ ಲಭಿಸುತ್ತದೆ. ನಿಮ್ಮೆಲ್ಲ ಕಷ್ಟಗಳಿಗೆ ಮುಕ್ತಿ ನೀಡುವಂತಹ ಸರಳ ವಿಧಾನಗಳು ಯಾವುವೆಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ, ಬನ್ನಿ. ಪೌರ್ಣಮಿಯ ದಿನ ಮಾಡಬೇಕಾದ ಮೊದಲ ಕೆಲಸ ಏನೆಂದರೆ ಅದು ದೀಪಾರಾಧನೆ. ಮನೆಯಲ್ಲಿ ಅಥವಾ ದೇವಾಲಯಗಳಲ್ಲಿ ನಿಮ್ಮ ಕೈಲಾದಷ್ಟು ದೀಪಗಳನ್ನು ಬೆಳಗಿಸಿ ದೇವರ ದರ್ಶನವನ್ನು ಮಾಡಿ ಮನೆಗೆ ಬರಬೇಕು. ಇದರಿಂದ ನಿಮಗೆ ನಿಮ್ಮ ಮನೆಗೆ ಇರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು, ನೆಗೆಟಿವ್ ಶಕ್ತಿಗಳು, ದೃಷ್ಟಿದೋಷಗಳು ತೊಲಗಿ ಹೋಗುತ್ತವೆ. ದೇವರ ಅನುಗ್ರಹ ನಿಮಗೆ ಮತ್ತು ನಿಮ್ಮ ಮನೆಗೆ ಪ್ರಾಪ್ತಿಯಾಗುತ್ತದೆ. ಎರಡನೆಯದಾಗಿ, ಈ ಹುಣ್ಣಿಮೆಯ ದಿನ ಶಿವನ ದೇಗುಲದಲ್ಲಿ ಹಾಗೂ ವಿಷ್ಣು ದೇವರ ದೇಗುಲದಲ್ಲಿ ದೀಪಾರಾಧನೆಯನ್ನು ಮಾಡಬೇಕು. ಜೊತೆಗೆ ಅಲ್ಲಿ ಮಾಡಿರ್ತಕ್ಕಂಥ ದೀಪಾರಾಧನೆಯ ದರ್ಶನವನ್ನು ಮಾಡ್ತಾ ಬೇರೆಯವರು ಹಚ್ಚಿದಂತಹ ದೀಪಗಳು ಆರಿದರೆ ಅದನ್ನು ನಿಮ್ಮ ಕೈನಿಂದ ಬೆಳಗಿಸಬೇಕು. ಇದರಿಂದ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತದೆ. ಈ ದಿನ ಮರೆಯದೆ ಪ್ರತಿಯೊಬ್ಬರೂ ಕೂಡ ಆಂಜನೇಯ ಸ್ವಾಮಿಯ ದೇಗುಲದಲ್ಲಿ ದೀಪಗಳನ್ನು ಬೆಳಗಿಸಿ ಪ್ರದಕ್ಷಿಣೆಯನ್ನು ಮಾಡುತ್ತಾ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಬೇಕು. ಈ ಕೆಲಸವನ್ನು ಹುಣ್ಣಿಮೆ ದಿನ ಮಾಡೋದ್ರಿಂದ ವರ್ಷ ಪೂರ್ತಿ ಆಂಜನೇಯ ಸ್ವಾಮಿಯ ರಕ್ಷಣೆ ಹಾಗೂ ಅನುಗ್ರಹ ಸದಾ ನಿಮ್ಮೊಂದಿಗಿರುತ್ತದೆ. ಈ ಹುಣ್ಣಿಮೆಯ ದಿನ ಮಹಿಳೆಯರು ಅರಿಶಿನ, ಕುಂಕುಮ, ಬಳೆ, ರವಿಕೆ ಸಮೇತ ತಾಂಬೂಲ ದಾನವನ್ನು ಮಾಡಿದರೆ ಭೂಲಾಭ ಪ್ರಾಪ್ತಿಯಾಗುತ್ತದೆ. ಸ್ವಂತ ಮನೆಯ ಕನಸು ನನಸಾಗಬೇಕು, ನಮ್ಮ ಹೆಸರಿನಲ್ಲಿ ಕೂಡ ಒಂದು ಭೂಮಿ ಇರಬೇಕು ಅನ್ನೋದಾದರೆ ಈ ದಿನ ತಾಂಬೂಲ ದಾನವನ್ನು ಮುತ್ತೈದರಿಗೆ ಮಾಡಬೇಕು. ಈ ದಿನ ದೇವಾಲಯದಲ್ಲಿ ಬ್ರಾಹ್ಮಣರಿಗೆ ದಕ್ಷಿಣೆ ಸಮೇತ ತೆಂಗಿನಕಾಯಿಯ ದಾನ ಮಾಡಿದರೆ ತುಂಬ ಒಳ್ಳೆಯದು. ಇದರಿಂದ ವಿವಿಧ ರೀತಿಯ ದೋಷಗಳು ದೂರವಾಗುತ್ತವೆ.
ಈ ಹುಣ್ಣಿಮೆಯ ದಿನ ನೆಲ್ಲಿಕಾಯಿ ದಾನ ಮಾಡಿದರೆ ಜಾತಕ ದೋಷಗಳು, ಎಲ್ಲ ವಿಧವಾದಂಥ ದಾರಿದ್ರ್ಯ ದೋಷಗಳು ದೂರವಾಗುತ್ತದೆ ಎಂದು ಸ್ಕಂದ ಪುರಾಣದಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ಈ ದಿನ ನೆಲ್ಲಿಕಾಯಿಯ ದಾನವನ್ನು ಮಾಡಬೇಕು. ಈ ದಿನ ಮನೆಯಲ್ಲಿ ಅಥವಾ ದೇಗುಲಗಳಲ್ಲಿ 365 ಬತ್ತಿಗಳ ದೀಪ ಅಂದರೆ 720 ಬತ್ತಿಗಳ ದೀಪವನ್ನು ಬೆಳಗಿಸಿದರೆ ವರ್ಷ ಪೂರ್ತಿ ತಿಳಿದು ತಿಳಿಯದೆ ಮಾಡಿದಂಥ ತಪ್ಪುಗಳು, ದೋಷಗಳು ದೂರವಾಗುತ್ತವೆ. ನಿತ್ಯವೂ ದೀಪಾರಾಧನೆಯನ್ನು ಮಾಡಲು ಸಾಧ್ಯವಾಗಿಲ್ಲ ಅನ್ನೋದಾದರೆ ಈ 720 ಬತ್ತಿಗಳ ದೀಪವನ್ನು ಬೆಳಗಿಸಿದರೆ ವರ್ಷದ ಅಷ್ಟೂ ದಿನ ದೀಪಾರಾಧನೆ ಮಾಡಿದ ಅಖಂಡ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ. ಸಾಮಾನ್ಯವಾಗಿ ಪ್ರತಿ ವರ್ಷವೂ ಕೂಡ 365 ಬತ್ತಿಗಳ ದೀಪಾರಾಧನೆಯನ್ನು ಮಾಡಿಕೊಳ್ತೀರಾ. ಆದರೆ ಈ ಒಂದು ಸೂಕ್ಷ್ಮ ವಿಚಾರ ಎಷ್ಟೋ ಜನರಿಗೆ ಗೊತ್ತಿರುವುದಿಲ್ಲ. ಅಂದರೆ ಒಂಟಿ ಬತ್ತಿಗಳನ್ನು ದೀಪವನ್ನು ಬೆಳಗಿಸಬಾರದು. ಆದ್ದರಿಂದ 360 ಪ್ಲಸ್ 360 ಒಟ್ಟು 720 ಬತ್ತಿಗಳ ದೀಪಾರಾಧನೆಯನ್ನು ಮಾಡಿದರೆ ಮಾತ್ರ ಈ ವಿಶೇಷ ಫಲ ಹಾಗೂ ಪುಣ್ಯ ಲಭಿಸುತ್ತದೆ. ಈ 365 ಬತ್ತಿ ಅಂದರೆ 720 ಬತ್ತಿಗಳ ದೀಪಗಳನ್ನು ನಿಮ್ಮ ಮನೆಯಲ್ಲಿ ಮನೆಯ ಯಜಮಾನಿ ಮಾತ್ರವಲ್ಲದೆ ಮನೆಯ ಯಜಮಾನ ಕೂಡ ಅಂದರೆ ಪತಿ ಪತ್ನಿ ಇಬ್ಬರು ಸೇರಿ ಈ ದೀಪಾರಾಧನೆಯನ್ನು ಮಾಡಿ ದೀಪಕ್ಕೆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಆರತಿ ನೈವೇದ್ಯಗಳನ್ನು ಸಲ್ಲಿಸಿದರೆ ವಿಶೇಷ ರೀತಿಯಲ್ಲಿ ಅದೃಷ್ಟ ಕೂಡಿ ಬರುತ್ತೆ, ಸರ್ವದೋಷಗಳು ದೂರವಾಗುತ್ತದೆ. ಈ ಹುಣ್ಣಿಮೆ ದಿನ ಇನ್ನು ಈ ದಿನ ತುಳಸಿ ಗಿಡದ ಮಣ್ಣಿನಲ್ಲಿ 1 ರೂಪಾಯಿ ನಾಣ್ಯವನ್ನೇಕೆ ಇಡಬೇಕು? ತುಳಸಿ ಗಿಡದ ಮಣ್ಣಿನಲ್ಲಿ 1 ರೂಪಾಯಿ ನಾಣ್ಯವನ್ನು ಹಾಕಿಡುವುದನ್ನು ನೀವು ಅನೇಕ ಜನರ ಮನೆಗಳಲ್ಲಿ ನೋಡಿರಬಹುದು. ಇದಕ್ಕೆ ಮುಖ್ಯ ಕಾರಣವೇನು? ತುಳಸಿ ಗಿಡದ ಮಣ್ಣಿನಲ್ಲೇಕೆ 1 ರೂಪಾಯಿ ನಾಣ್ಯವನ್ನು ಹಾಕಿಡಬೇಕು? ತುಳಸಿ ಮಣ್ಣಿನಲ್ಲಿ 1 ರೂಪಾಯಿ ನಾಣ್ಯವಿಟ್ಟರೆ ಕುಟುಂಬದಲ್ಲಿ ಯಾವೆಲ್ಲ ಬದಲಾವಣೆಗಳಾಗುವುದು? ತುಳಸಿ ಗಿಡ ಎನ್ನುವುದು ಲಕ್ಷ್ಮೀನಾರಾಯಣರ ಸಂಕೇತ. ಮನೆಯಲ್ಲಿ ತುಳಸಿ ಗಿಡವನ್ನು ಇಡುವುದರಿಂದ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಸುವುದು ಮಾತ್ರವಲ್ಲ, ಮನೆಗೆ ಧನಾತ್ಮಕತೆ ಬರುವುದು. ಒಂದೆಡೆ ಈ ಗಿಡ ಲಕ್ಷ್ಮೀ ದೇವಿಯ ರೂಪವಾದರೆ ಇನ್ನೊಂದೆಡೆ ಇದು ವಿಷ್ಣು ದೇವನಿಗೆ ಪ್ರಿಯವಾದ ಗಿಡವಾಗಿದೆ. ಹಾಗಾಗಿ ತುಳಸಿಯನ್ನು ಮನೆಯಲ್ಲಿ ನೆಡುವುದರಿಂದ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ದೇವರ ಪೂಜೆಯಿಂದ ಹಿಡಿದು ಪ್ರಸಾದವನ್ನು ತಯಾರಿಸಿ ದೇವರಿಗೆ ನೈವೇದ್ಯ ಅರ್ಪಿಸುವವರೆಗೂ ತುಳಸಿಯನ್ನು ವಿವಿಧ ರೂಪದಲ್ಲಿ ಬಳಸಲಾಗುತ್ತದೆ. ತುಳಸಿಗೆ ನಮ್ಮ ಜೀವನದ ಅನೇಕ ಸಮಸ್ಯೆಗಳನ್ನು, ತೊಂದರೆಗಳನ್ನು ದೂರ ಮಾಡುವ ಶಕ್ತಿ ಇದೆ. ತುಳಸಿ ಗಿಡದಲ್ಲಿ ನಾಣ್ಯ ಇಡುವುದನ್ನು ನೀವು ಗಮನಿಸಿರಬಹುದು. ಈ ನಾಣ್ಯವನ್ನು ತುಳಸಿ ಗಿಡದ ಮಣ್ಣಿನಲ್ಲಿ ಯಾಕೆ ಹಾಕಿಡುತ್ತಾರೆ? ಒಂದು, ಸುಖ ಸಮೃದ್ಧಿ ಹೆಚ್ಚಾಗುವುದು. ತುಳಸಿ ಗಿಡದ ಮಣ್ಣಿನಲ್ಲಿ ನಾಣ್ಯವನ್ನು ಹಾಕಿಡುವುದು ಇಂದು ನಿನ್ನೆಯ ಪದ್ಧತಿಯಲ್ಲ. ತುಂಬಾನೇ ಹಿಂದಿನಿಂದಲೂ ಜನರು ಈ ರೀತಿಯಾಗಿ ತುಳಸಿ ಗಿಡದ ಮಣ್ಣಿನಲ್ಲಿ ಹಾಕಿಡುತ್ತಿದ್ದಾರೆ. ತುಳಸಿ ಗಿಡದ ಮಣ್ಣಿನಲ್ಲಿ ನಾಣ್ಯವನ್ನು ಹಾಕಿಡುವುದು ಮುಖ್ಯ, ಸಮೃದ್ಧಿಯ ಸಂಕೇತವಾಗಿರುತ್ತದೆ. ತುಳಸಿ ಗಿಡದ ಮಣ್ಣಿನಲ್ಲಿ ನಾಣ್ಯದಲ್ಲಿ ಹಾಕಿಡುವುದರಿಂದ ಈ ತುಳಸಿ ಗಿಡ ಬೆಳೆದಷ್ಟು ಚೆನ್ನಾಗಿ ಮನೆ ಅಭಿವೃದ್ಧಿಯಾಗುತ್ತದೆ. ಧನ ಸಂಪತ್ತು ಮತ್ತು ಸಮೃದ್ಧಿ ಆ ಮನೆಯಲ್ಲಿ ತುಂಬಿರುತ್ತದೆ ಎನ್ನುವ ನಂಬಿಕೆ ಇದೆ. ಶಾಸ್ತ್ರದಲ್ಲಿನ ಮಾಹಿತಿ. ಇದಕ್ಕೆ ಶಾಸ್ತ್ರದಲ್ಲೂ ಅದರದ್ದೇ ಆದ ಮಹತ್ವವಿದೆ. ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ತುಳಸಿ ಗಿಡದ ಮಣ್ಣಿನಲ್ಲಿ 1 ರೂಪಾಯಿ ನಾಣ್ಯವನ್ನು ಹಾಕಿಡುವುದರಿಂದ ಮನೆಯಲ್ಲಿನ ಎಲ್ಲ ರೀತಿಯ ವಾಸ್ತುದೋಷಗಳು ಪರಿಹಾರವಾಗುವುದು. ಯಾವುದೇ ರೀತಿಯಾದ ವಾಸ್ತುದೋಷವು ಮನೆಯಲ್ಲಿ ತೊಂದರೆಯನ್ನು ಸೃಷ್ಟಿಸುತ್ತಿದ್ರೆ ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿರುವ ತುಳಸಿ ಗಿಡ ಮಣ್ಣಿನಲ್ಲಿ 1 ರೂಪಾಯಿ ನಾಣ್ಯವನ್ನು ಹಾಕಿಡಿ. ಈ ಲೋಹದ ನಾಣ್ಯವನ್ನು ತುಳಸಿಯ ಮಣ್ಣಿನಲ್ಲಿ ಹಾಕಿಡಿ. ಶಾಸ್ತ್ರದ ಪ್ರಕಾರ ಮನೆಯಲ್ಲಿರುವ ತುಳಸಿ ಗಿಡದ ಮಣ್ಣಿನಲ್ಲಿ 1 ರೂಪಾಯಿ ತಾಮ್ರ ಅಥವಾ ಬೆಳ್ಳಿಯ ನಾಣ್ಯವನ್ನು ಹಾಕಿಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳ ಸಂಚಾರ ಹೆಚ್ಚಾಗುತ್ತದೆ. ದೈವಿಕ ಶಕ್ತಿಯು ಮನೆಯ ಮೇಲೆ ಆಶೀರ್ವಾದವನ್ನು ಇಡುತ್ತದೆ. ಇದು ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿಯ ವಾತಾವರಣವನ್ನು ಸೃಷ್ಟಿಸುತ್ತದೆ ಎನ್ನುವ ನಂಬಿಕೆ ಇದೆ. ಈ ಸಮಸ್ಯೆಗಳು ಪರಿಹಾರವಾಗುವುದು. ತುಳಸಿ ಗಿಡದ ಮಣ್ಣಿನಲ್ಲಿ 1 ರೂಪಾಯಿ ನಾಣ್ಯವನ್ನು ಹಾಕಿಡುವುದರಿಂದ ಶನಿದೋಷ ಮತ್ತು ರಾಹುದೋಷ ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಒಂದು ವೇಳೆ ನಿಮ್ಮ ಕುಟುಂಬದ ಸದಸ್ಯರ ನಡುವೆ ಆಗಾಗ್ಗೆ ಸಮಸ್ಯೆಗಳು, ಮನಸ್ತಾಪಗಳು ಎದುರಾಗುತ್ತಿದ್ರೆ, ಕುಟುಂಬದ ಸದಸ್ಯರ ನಡುವೆ ವೈಮನಸ್ಸು ಹುಟ್ಟಿಕೊಂಡಿದ್ರೆ ಅಂತಹ ಸಂದರ್ಭದಲ್ಲಿ ಮನೆಯ ತುಳಸಿ ಗಿಡದ ಮಣ್ಣಿನಲ್ಲಿ ನಾಣ್ಯಗಳನ್ನು ಹಾಕಿ. ಈ ರೀತಿ ಮಾಡುವುದರಿಂದ ಕುಟುಂಬದ ಸದಸ್ಯರ ನಡುವೆ ಪ್ರೀತಿ, ಸಾಮರಸ್ಯ ಸೃಷ್ಟಿಯಾಗುವುದು. ಮನೆಯ ತುಳಸಿ ಗಿಡದ ಮಣ್ಣಿನಲ್ಲಿ ಈ ರೀತಿ 1 ರೂಪಾಯಿ ನಾಣ್ಯವನ್ನು ಹಾಕಿಡುವುದರ ಹಿಂದೆಯೂ ಅದರದ್ದೇ ಆದ ವಿಶೇಷ ಅರ್ಥವಿದೆ. ಈ ರೀತಿ ನಾಣ್ಯವನ್ನು ಹಾಕಿಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ಕುಟುಂಬದಲ್ಲಿನ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರವಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.